ನಮ್ಮ ಬೆಂಗಳೂರಿನಲ್ಲಿ ಸಿಲಿಕಾನ್ ಸಿಟಿ ಕೆನಲ್ ಕ್ಲಬ್ ಹಾಗೂ ಬೆಂಗಳೂರ್ ಕೆನೈನ್ ಕ್ಲಬ್ ನಿಂದ ಅಖಿಲ ಭಾರತ ಶ್ವಾನ ಪ್ರದರ್ಶನ ಡಾಗ್ ಶೋ ಚಾಂಪಿಯನ್ಶಿಪ್ ನವೆಂಬರ್ 1 ಮತ್ತು 2, 2025 ಈಶಾ ಫಾರ್ಮ್ಸ್ ಮತ್ತು ಲೀಷರ್, 27 NITTE college ರಸ್ತೆ, ರಯಾನ್ ಇಂಟರ್ನ್ಯಾಷನಲ್ ಸ್ಕೂಲ್ ಹತ್ತಿರ, ಯಲಹಂಕ, ಬೆಂಗಳೂರು ಬೆಳಗ್ಗೆ 9 ರಿಂದ ಸಂಜೆ 5 ಆಯೋಜಿಸಲಾಗಿದೆ. ಉತ್ತರ ಕರ್ನಾಟಕದ ಅತ್ಯಂತ ಜನಪ್ರಿಯ ತಳಿಯಾಗಿರುವ ಮುಧೋಳ ನಾಯಿಗಳು ಇಲ್ಲಿ ಗಮನ ಸೆಳೆಯಲಿವೆ. ಪ್ರತಿಯೊಬ್ಬ ನಾಗರಿಕರ ಅಚ್ಚುಮೆಚ್ಚಿನ ಪ್ರಾಣಿ ನಾಯಿ. ಇತಿಹಾಸ ಪೂರ್ವದಿಂದಲೂ ಮನುಷ್ಯರೊಂದಿಗೆ ಇದರ ಬಾಂಧವ್ಯ ಇದೆ. ಕೋರೆಹಲ್ಲು ತಳಿಯ ನಾಯಿಯ ಕುರಿತು ಇನ್ನಷು ಜ್ಞಾನ ವೃದ್ಧಿಸಿಕೊಳ್ಳುವ ಹಾಗೂ ಮಾಹಿತಿ ಪಡೆಯುವ ನಿಟ್ಟಿನಲ್ಲಿ ಸಹಕಾರಿಯಾಗುವ ಅಖಿಲ ಭಾರತ ಶ್ವಾನ ಪ್ರದರ್ಶನ ಹಾಗೂ ಸ್ಪರ್ಧೆಯನ್ನು ನಗರದಲ್ಲಿ ಆಯೋಜಿಸಲಾಗಿದೆ. ಬೆಂಗಳೂರು ಮೂಲದ ಸಿಲಿಕಾನ್ ಸಿಟಿ ಕೆನಲ್ ಕ್ಲಬ್ 131 ಹಾಗೂ 132 ಹಾಗೂ ಬೆಂಗಳೂರ್ ಕನೈನ್ ಕ್ಲಬ್ 59, 60ನೇ ನಿಂದ ಅಖಿಲ ಭಾರತ ಶ್ವಾನ ಪ್ರದರ್ಶನದ ಸ್ಪರ್ಧೆ ಆಯೋಜಿಸಿದೆ. ಕೋರೆಹಲ್ಲು ನಾಯಿಗಳ ಕುರಿತು ಜನಪ್ರಿಯತೆ ಮೂಡಿಸುವ ಸಲುವಾಗಿಯೇ ಈ ಸ್ಪರ್ಧೆ ಆಯೋಜಿಸಲಾಗಿದೆ. ನಾನಾ ತಳಿಗಳ ನಾಯಿಯನ್ನು ಮುಖ್ಯವಾಹಿನಿಗೆ ತರುವುದು ಇದರ ಉದ್ದೇಶ. ಮುಧೋಳ ನಾಯಿಯನ್ನು ಇದೇ ಸಂಸ್ಥೆ ತನ್ನ ಪ್ರದರ್ಶನದಲ್ಲಿ ಮೊದಲ ಬಾರಿಗೆ ಪರಿಚಯಿಸಿತ್ತು. ಇದು ನಂತರ ದೇಶದಲ್ಲಿ ಮಾತ್ರವಲ್ಲ, ಇಡೀ ವಿಶ್ವಕ್ಕೆ ಪರಿಚಿತವಾಯಿತು. ಇನ್ನೊಂದು ಹೆಗ್ಗಳಿಕೆ ಅಂದರೆ ಇಂದು ಭಾರತೀಯ ಸೇನೆಯಲ್ಲಿ ಕೂಡ ಈ ತಳಿಯ ನಾಯಿಗಳು ಸೇವೆ ಸಲ್ಲಿಸುತ್ತಿವೆ. ಸುಮಾರು 50 ತಳಿಯ 450 ರಿಂದ 500 ಶ್ವಾನಗಳು ಇಲ್ಲಿ ಪ್ರದರ್ಶನಗೊಳ್ಳುತ್ತಿವೆ. ವಿಶೇಷ ತಳಿಯಾದ Akita, Maltese, Schnauzer, Siberian Husky, Belgian Shepherd, Afghan Hound ಇನ್ನೂ ಹಲವು ತಳಿಯ ನಾಯಿಗಳಾದ German Shepherd, Doberman, Labrador Retriever, Golden Retriever, Boxer, Poodle, Shih Tzu, Great Dane, Cocker Spaniel ಮತ್ತಿತರ ತಳಿಯ ಶ್ವಾನಗಳು ಪಾಲ್ಗೊಂಡು ತಮ್ಮ ಸೌಂದರ್ಯ, ಬುದ್ಧಿಮತ್ತೆಯನ್ನು ಪ್ರದರ್ಶಿಸಲಿವೆ. ಉತ್ತರ ಕರ್ನಾಟಕದ ಅತ್ಯಂತ ಜನಪ್ರಿಯ ತಳಿಯಾಗಿರುವ ಮುಧೋಳ ನಾಯಿಗಳು ಇಲ್ಲಿ ಗಮನ ಸೆಳೆಯಲಿವೆ. ಪ್ರದರ್ಶನದ ತೀರ್ಪುಗಾರರಾಗಿ ಶ್ರೀಮತಿ ಗೌರಿ ನರ್ಗೋಲ್ಕರ್, ಭಾರತ, ಶ್ರೀ ಶಿಜಿಯೋ ಸಾಟೋ, ಜಪಾನ್, ಶ್ರೀ ಕ್ಯಾಲಿನ್ ಹೋರಿಯಾಸಿಮು, ರೊಮೇನಿಯಾ, ಡಾಕ್ಟರ್ ಡೆನ್ನಿಸ್ ಚಾಂಗ್ವೈ ಲಿಮ್, ಮಲೇಷ್ಯಾ, ಶ್ರೀ ವೆಲ್ಲಿಂಗ್ಟನ್ ಹೊಚಾನ್ಕಿಮ್, ಮಲೇಷ್ಯಾ, ಶ್ರೀ ಸಂಜಿತ್ ಕುಮಾರ್ ಮೊಹಂತಿ, ಭಾರತದಿಂದ ಭಾಗವಹಿಸುವರು. ಈ ಶ್ವಾನ ಪ್ರದರ್ಶನ ಸ್ಪರ್ಧೆಯಲ್ಲಿ ದೇಶದ ವಿವಿಧ ಭಾಗದ ಫಾರ್ಮಾ ಕಂಪನಿಗಳು, ಅಂತರರಾಷ್ಟ್ರೀಯ ಸೆಗ್ಮೆಂಟ್ಗಳ ಉತ್ಪಾದಕರು ಹಾಗೂ ಇತರೆ ಉತ್ಪನ್ನಗಳನ್ನು ವಿನ್ಯಾಸಪಡಿಸುವವರು ಕೂಡ ಈ ಸಂದರ್ಭದಲ್ಲಿ ಪಾಲ್ಗೊಳ್ಳುತ್ತಿದ್ದಾರೆ. ಶ್ವಾನ ಹಾಗೂ ಇತರೆ ಸಾಕುಪ್ರಾಣಿಗಳ ಜೀವನ ಗುಣಮಟ್ಟ ವೃದ್ಧಿಸುವ ಉತ್ಪನ್ನಗಳು ಇಲ್ಲಿ ಸಾರ್ವಜನಿಕರ ಗಮನ ಸೆಳೆಯಲಿವೆ.
ಕರ್ನಾಟಕ ರಾಜ್ಯದ ಸಮಸ್ತ ಜನರಿಗೂ ಕರ್ನಾಟಕ ರಾಜ್ಯೋತ್ಸವ ಹಬ್ಬದ ಶುಭಾಶಯಗಳನ್ನ ಅರ್ಪಿಸ್ತಾ, ನಾನು ಡಾಕ್ಟರ್ ನರೇಂದ್ರ, ಸಿಲಿಕಾನ್ ಸಿಟಿ ಕೆನಲ್ ಕ್ಲಬ್ಬಿನ ಸೆಕ್ರೆಟರಿ. ಇವತ್ತು ನವೆಂಬರ್ 1 ಹಾಗೂ 2, 2 ದಿನವೂ ನಮ್ಮಲ್ಲಿ ಡಾಗ್ ಶೋ ಅರೇಂಜ್ ಮಾಡಿದ್ದೀವಿ. ಬ್ಯಾಂಗ್ಳೂರ್ ಕೆನೈನ್ ಕ್ಲಬ್ ಹಾಗೂ ಸಿಲಿಕಾನ್ ಸಿಟಿ ಕೆನಲ್ ಕ್ಲಬ್ ಎರಡೂ ಸೇರಿ ಭಾರತ ದೇಶದ ಅತಿ ದೊಡ್ಡ ಡಾಗ್ ಫೆಸ್ಟಿವಲ್, ಡಾಗ್ ಶೋನ ಅರೇಂಜ್ ಮಾಡಿದ್ದೀವಿ ಇಲ್ಲಿ. ಈಗ ನಮಗೆ ರೆಕಾರ್ಡ್ ನಂಬರ್ 375 ನಾಯಿಗಳು ಬಂದಿದ್ದಾವೆ. ಪ್ಲಸ್ 50 ನಾಯಿಗಳು ಒಬಿಡಿಯನ್ಸ್ ಶೋಗೆ ಬಂದಿದೆ. ಒಬಿಡಿಯನ್ಸ್ ಶೋ ಬಂದು ನಾಳೆ ನಡೀತಾ ಇದೆ. ಇದನ್ನು ಜಡ್ಜ್ ಮಾಡೋದಕ್ಕೆ ಐದು ಜನ ಫಾರಿನ್ ಜಡ್ಜಸ್ ಬಂದಿದ್ದಾರೆ. ಒಬ್ಬರು ಇಂಡಿಯನ್ ಜಡ್ಜು ಬಂದಿದ್ದಾರೆ. ಒಬ್ಬರು ಜಪಾನಿಂದ, ಒಬ್ಬರು ರೊಮೇನಿಯಾಯಿಂದ, ಇನ್ನಿಬ್ಬರು ಜಡ್ಜಸ್ಸು ಮಲೇಷ್ಯಾದಿಂದ, ಆಮೇಲೆ ಇನ್ನೊಬ್ಬರು ಇಂಡಿಯಾದಿಂದ. ಇಷ್ಟು ಜನ ಇಂಟರ್ನ್ಯಾಷ್ನಲಿ ರೆಕಗ್ನೈಸ್ ಜಡ್ಜಸ್ ಬಂದಿದ್ದಾರೆ. ಅವರೆಲ್ಲರೂ ಈ 410 ನಾಯಿಗಳನ್ನು ಜಡ್ಜ್ ಮಾಡ್ತಾರೆ. ಒಂದೊಂದು ನಾಯಿಗೂ ನಾಲ್ಕು ಸಲ ಜಡ್ಜ್ ಮಾಡೋ ಚಾನ್ಸಸ್ ಇದೆ. ಎಲ್ಲದಕ್ಕೂ ನಾಲ್ಕು ಸಲ ಸಿಗುತ್ತೆ ಚಾನ್ಸು. ಅಂದರೆ ಒಂದೊಂದು ಜಡ್ಜ್ ಹತ್ರನೂ ಒಂದೊಂದು ಸಲ ತೋರಿಸ್ಬೋದು. ಯಾವ ಜಡ್ಜಿಗೆ ಯಾವ್ದು ಇಷ್ಟ ಆಗಿದೆಯೋ ಅದು ಚಾಂಪಿಯನ್ಶಿಪ್ ಆಗುತ್ತೆ ಇವತ್ತು. ಅದಾದ ಮೇಲೆ ಸಾಯಂಕಾಲ ಬೆಸ್ಟ್ ಇನ್ ಶೋ ನಡೆಯುತ್ತೆ ಬ್ಯಾಂಗ್ಳೂರ್ ಕೆನೈನ್ ಕ್ಲಬ್ದು. ಅಲ್ಲಿ ಎರಡು ಬೆಸ್ಟ್ ಇನ್ ಶೋ ಲೈನಪ್ಸ್ ನಡೆಯುತ್ತೆ. ನಾಳೆ ಎರಡು ಸಿಲಿಕಾನ್ ಸಿಟಿ ಕೆನಲ್ ಕ್ಲಬ್ದು ಬೆಸ್ಟ್ ಇನ್ ಶೋ ನಡೆಯುತ್ತೆ ಹಾಗೂ ಚಾಂಪಿಯನ್ಶಿಪ್ ಶೋ ನಡೆಯುತ್ತೆ. ಜನಗಳೆಲ್ಲ ದಯವಿಟ್ಟು ಬಂದು ನೋಡಿ, ಖುಷಿಪಟ್ಟು, ನಾಯಿಗಳಿಗೆ ಪ್ರೋತ್ಸಾಹ ನೀಡಿ ಖುಷಿ ಪಡಬೇಕು ಅಂತ ನಮ್ಮ ವಿನಂತಿ. ಎಲ್ರಿಗೂ ಪ್ರೈಸಸ್ ಕೊಡ್ತಾ ಇದ್ದೀವಿ ಮೇಡಮ್. ಒಳ್ಳೊಳ್ಳೆ ಮೆಡಲ್ಸು, ಒಳ್ಳೊಳ್ಳೆ ಕಾಸ್ಟ್ಲಿ ಇದು ಚೆನ್ನಾಗಿರೋದು ಮೆಡಲ್ಸು ಕೊಡ್ತಾ ಇದ್ದೀವಿ, ಸಾವೆನಿಯರ್ಗಳು ಕೊಡ್ತಾ ಇದ್ದೀವಿ. ಕೆಲವೊಂದು ಪ್ರೈಸಸ್ಸು ಫಸ್ಟ್ ಟೈಮ್ ಮಾಡಿಸಿದ್ದೀವಿ. ಆ ಥರ 3D ಪಿಕ್ಚರಲ್ಲಿ ಮಾಡಿಸಿರೋ ಎಲ್ಲ ಪಿಕ್ಚರ್ಸ್ ಇದ್ದಾವೆ. ನೀವು ದಯವಿಟ್ಟು ಅದರದ್ದೆಲ್ಲ ಫೋಟೋ ತಗೊಳ್ಳಿ.
ಎಷ್ಟು ಸ್ಟೇಟ್ಸಿಂದ ಪಾರ್ಟಿಸಿಪೇಟ್ ಮಾಡ್ತೀರಾ ಅಥವಾ ಬರೀ ಕರ್ನಾಟಕದ ಮಾತ್ರ?
ಇಲ್ಲ, ಇದು ಇಂಡಿಯಾ ಫುಲ್ಲು. ಇಂಡಿಯಾದಲ್ಲಿರೋ ಎಲ್ಲ ಟಾಪ್ ಡಾಗ್ಸು ಬಂದಿರುತ್ತೆ. ಎಲ್ಲರೂ ಬಂದು ಇಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾರೆ. ಇಲ್ಲಿ ಶೋ ನಡೀತಿರ್ಬೇಕಾದ್ರೆ ಬೇರೆ ಎಲ್ಲೂ ಶೋ ನಡೆಯಲ್ಲ ಇವತ್ತು ಇಂಡಿಯಾದಲ್ಲೆಲ್ಲೂ.
ಎವ್ರಿ ಇಯರ್ ಮಾಡ್ತೀರಾ ಸರ್?
ಎವ್ರಿ ಇಯರ್ ನಡಿಬೇಕು, ಹೌದು. ಆ್ಯನ್ಯುಯಲ್ ಶೋ ಅಂತಾನೆ ಇದು, ಹೌದು.
ಎಷ್ಟು ನಾಯಿಗಳು ಸರ್ ಓವರಾಲ್?
ಹಾಂ?
60 ತಳಿಗಳ
ನಾಯಿಗಳು ಬಂದಿದ್ದಾವೆ.
60 ತಳಿ ಬಂದಿದೆ, ಹೌದು.
ಸರ್, ಬರೀ ಫಾರಿನ್ ಬ್ರೀಡ್ಸಾ ಅಥವಾ ಇಂಡಿಯನ್ ಬ್ರೀಡ್ಸು ಇದರಲ್ಲಿ ಟೇಕ್ ಮಾಡಿ?
ಇಂಡಿಯನ್ ಬ್ರೀಡ್ಸು ಇದೆ ಮೇಡಮ್. ಗ್ರೂಪ್ 11 ಅನ್ನೋದು ಇಂಡಿಯನ್ ಬ್ರೀಡ್ಸು. ಇಂಡಿಯನ್ ಬ್ರೀಡ್ಸಲ್ಲಿ ನಿಮ್ಗೆ ಗೊತ್ತಿರೋ ಥರ ಮುಧೋಳ್ ಹೌಂಡು, ಚಿಪ್ಪಿ ಪರಾಯ್, ರಾಜಪಾಳ್ಯಂ, ಕನ್ನಿ, ಇಷ್ಟು ಬ್ರೀಡ್ಸು ಇದ್ದಾವೆ.
ಪಬ್ಲಿಕ್ ಎಂಟ್ರಿ ಇದೆಯಾ?
ಪಬ್ಲಿಕ್ ಎಂಟ್ರಿನೂ ಇದೆ, ಹೌದು. ಪಬ್ಲಿಕ್ಕು ಬಂದು ನೋಡಿ ಖುಷಿ ಪಡೋದು ಅವಕಾಶ ಇದೆ, ಹೌದು.
Okay, thank you.
ಎಲ್ಲ ಇಂಡಸ್ಟ್ರಿಯವರು ಬಂದಿದ್ದಾರೆ. ಇಂಡಸ್ಟ್ರಿ ಅಂದರೆ ಡಾಗ್ ಫುಡ್ ಕಂಪನಿಯವರು, ಔಷಧಿ ಮಾರೋರು, ಔಷಧಿ ಕಂಪನಿಗಳು ಎಲ್ಲರೂ ಇದ್ದಾರೆ.
ಇವತ್ತಿನ ದಿನ ಇದು ಡಾಗ್ ಶೋ ನಮ್ಮ ಏರಿಯಾದಲ್ಲಿ ನಡೆಸ್ತಾ ಇದ್ದೀರಿ. ಇದು ನಮಗೆಲ್ಲ ಹೆಮ್ಮೆಯ ವಿಚಾರ. ಆಲ್ರೆಡಿ ಇಲ್ಲಿ ದೇಶ ವಿದೇಶಗಳಿಂದ ಎಲ್ಲ ಬಂದಿದ್ದೀರಿ. ಒಂದು ಬೆಂಗಳೂರನ್ನ ಮೀರಿದಂತಹ ಡಾಗ್ ಶೋ ಆಗಿದೆ. ಇದು ಸಕ್ಸಸ್ ಆಗಲಿ. I wish all the best and great success ಅಂತ ಸಂದರ್ಭದಲ್ಲಿ ಆಶಿಸ್ತಾ ಎರಡು ಮಾತುಗಳನ್ನ ಮುಗಿಸ್ತೇನೆ. ನಮಸ್ಕಾರ. ಇಲ್ಲಿ ಎಲ್ಲರಿಗೂ ಕೂಡ ನಮ್ಮನ್ನ ಕರೆದು ಒಂದು ಈ ಒಂದು ಪ್ರೋಗ್ರಾಮಿಗೆ ಇನ್ವೈಟ್ ಮಾಡಿದ್ದಕ್ಕೆ ಎಲ್ಲ ಆರ್ಗನೈಸರ್ಸ್ ಅವರುಗಳಿಗೆ, ಎಲ್ಲ ಪಾರ್ಟಿಸಿಪೆಂಟ್ಸ್ಗೆ ನನ್ನ ಕಡೆಯಿಂದ, ನಮ್ಮ ಪೊಲೀಸ್ ಇಲಾಖೆ ಕಡೆಯಿಂದ ತುಂಬ ಹೃದಯದ thanks ಅನ್ನ ಹೇಳ್ತಾ ಎರಡು ಮಾತನ್ನ ಮುಗಿಸ್ತೇನೆ.